ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದಲ್ಲಿಯೂ ಕೂಡ ಬಿಜಾಪುರದ ಹಣ್ಣುಗಳು ಹೆಸರು ಮಾಡ್ಯಾವ. ಉದಾಹರಣೆ, ಒಂದು ದ್ರ ಒಂದು ಎಕರೆ ದ್ರಾಕ್ಷಿ ರೈತ ಬೆಳಿಬೇಕಂದ್ರೆ, ಒಂದು ಎಕರೆ ಪ್ಲ್ಯಾಂಟೇಷನ್ ಮಾಡ್ಬೇಕಂದ್ರೆ ಸುಮಾರು ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಅಂದ್ರೆ ಒಂದು ಹೆಕ್ಟರಿಗೆ ಹನ್ನೆರಡುವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆ ದ್ರಾಕ್ಷಿ ಮೇಂಟೆನೆನ್ಸ್ ಕೂಡ, ಅದಕ್ಕೆ ಬೇಕಾದ ತಗಲ್ತಕ್ಕಂಥ ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಅದು ಕೂಡ ಒಂದು ಎಕರೆಗೆ, ಒಂದು ಹೆಕ್ಟರಿಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಈ ದ್ರಾಕ್ಷಿ ಬೆಳೆ ಹವಾಮಾನ ಆಧಾರಿತ ಬೆಳೆಯಾಗಿರೋದರಿಂದ ರೈತರು ಬಹಳಷ್ಟು ಕಷ್ಟಪಟ್ಟು ಈ ಬೆಳೆಯನ್ನು ಬೆಳಿಬೇಕಾಗ್ತೈತೆ. ತನ್ನ ಆರೋಗ್ಯದ ಕಡೆ ರೈತ ಲಕ್ಷ್ಯ ಕೊಡದೆ ದ್ರಾಕ್ಷಿ ಬೆಳೆಯ ಕಡೆಗೆ ಲಕ್ಷ್ಯ ಕೊಟ್ಟು ಟ್ವೆಂಟ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿ ಕೆಲಸ ಮಾಡಿದ್ದಾಗ್ಯೂ ಕೂಡ ಇವತ್ತು ಹವಾಮಾನ ವೈಪರೀತ್ಯದಿಂದ ಬೆಳೆದ ಬೆಳೆ ಕೈಗೆ ಸಿಗುವುದಿಲ್ಲ. ಇದರಿಂದ ಬಹಳಷ್ಟು ರೈತರು ಸಾಲ ಸೋಲಕ್ಕೆ ಸಿಕ್ಕು ಸಂಕಟ ಪಡ್ತಾ ಇದ್ರು, ಒದ್ದಾಡ್ತಿದ್ರು, ಕಷ್ಟಪಡ್ತಾ ಇದ್ರು. ಇದನ್ನು ಅರಿತ ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ದ್ರಾಕ್ಷಿ ಬೆಳೆಗಾರರು, ತೋಟಗಾರಿಕೆ ಬೆಳೆಗಾರರು ಹಾನಿಗೊಳಗ ಆದ್ರೆ ಅವರಿಗೊಂದು ಬೆನ್ನೆಲುಬಾಗಿ ಇರಲಿ ಅಂತಕ್ಕಂಥದ್ದು ತೋಟಗಾರಿಕಾ ಬೆಳೆಗಳಿಗೆ ವಿಮೆಯನ್ನು ಪ್ರಾರಂಭ ಮಾಡಿದರು. ಕಳೆದ ಎಂಟು ಒಂಬತ್ತು ವರ್ಷದಿಂದ ರೈತರು ದ್ರಾಕ್ಷಿ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಕಟ್ಕೋತ ಬಂದಿದ್ದಾರೆ. ಅದು ರಿಸ್ಕ್ ಬಿಡತ್ತೆ ಏಪ್ರಿಲ್ ತನಕ ಇರ್ತೈತಿ. ಆ ಏಪ್ರಿಲ್ ನಂತರ ಆ ವಿಮೆಯ ಕಂತು ಹಣವನ್ನು ರೈತರಿಗೆ ಬಿಡುಗಡೆ ಮಾಡಬೇಕಾದದ್ದು ಕಂಪನಿಯ ಕೆಲಸ. ಇವತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಏನ ಇನ್ಶೂರೆನ್ಸ್ ರೈತರ ವಂತಿಗೆ, ರೈತರು ಏನು ಅದನ್ನು ವಿಮಾ ವಂತಿಗೆಯನ್ನು ತುಂಬಿದಾರ, ಇನ್ನೂ ಕೂಡ ಅದು ಬಿಡುಗಡೆ ಆಗ್ತಾ ಇಲ್ಲ. ಹತ್ತೊಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ತು ವಿಮಾ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬಿಡುಗಡೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡುವ ಒಂದು ಕಾರಣಕ್ಕಾಗಿ ಇವತ್ತು ಪತ್ರಿಕೆ ಗೋಷ್ಠಿಯನ್ನು ಕರೆದಿದ್ದೀವಿ. ವಿಶೇಷವಾಗಿ ಒಂದು ಪೆಕ್ ಒಂದು ಹೆಕ್ಟರ್ಗೆ ವಿಮಾ ವಿಮಾ ಮೊತ್ತ ದ್ರಾಕ್ಷಿ ಬೆಳೆಗೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇರ್ತೈತಿ. ಇದಕ್ಕೆ ರೈತರ ವಂತಿಗೆ ಕೂಡ ಐದು ಪರ್ಸೆಂಟನ್ನು ರೈತರು ಆಲ್ರೆಡಿ ಕಟ್ಟಿಬಿಟ್ಟಿರ್ತಾರೆ. ಇನ್ನು ಉಳಿದಂಥ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಇವತ್ತು ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಿ ಐದು ಪರ್ಸೆಂಟ್ ಜೊತೆ ಮೂವತ್ತೆಂಟು ಪರ್ಸೆಂಟ್ ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮಾ ನೋಂದಾಯಿಸಿದ್ದಾರೆ. ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನು ನೋಂದಾಯಿಸಿದ್ದಾರೆ ಹತ್ತೊಂಬತ್ತು ಇಪ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಇದೆ ಒಟ್ಟು ಬಿಜಾಪುರ ಜಿಲ್ಲೆಯಲ್ಲಿ.
ಹತ್ ಇಪ್ಪತ್ತೈದಕ್ಕೆ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನು ನೋಂದಾಯಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದಕ್ಕೆ.
ಮುಂದೆ ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ವಿಮೆ ಇದೆ. ಇದು ಒಟ್ಟು ವಿಮಾ ಮೊತ್ತ ಇರೋದು ಎರಡು ಲಕ್ಷ ಎಂಬತ್ತು ಸಾವಿರ. ಇದಕ್ಕೆ ಫೈವ್ ಪರ್ಸೆಂಟ್ ರೈತರು ಕಟ್ಟಬೇಕಾಗಿರ್ತೈತಿ. ಉಳಿದ ಇಪ್ಪತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ರಾಜ್ಯ ಸರ್ಕಾರ ಕಟ್ಟಬೇಕು, ಕೇಂದ್ರ ಸರ್ಕಾರ ಹನ್ನೆರಡು ಪಾಯಿಂಟ್ ಫೈವ್. ಈ ರೀತಿ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಈ ಹಣವನ್ನು ವಿಮಾ ಕಂಪನಿ ಕಟ್ಟಬೇಕಾಗಿರ್ತೈತಿ. ಇವತ್ತು ಹತ್ತೊಂಬತ್ತು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು ದ್ರಾಕ್ಷಿ ಬೆಳೆಗೆ ವಿಮಾ ಹಣ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ರೈತರು ಕಟ್ಟಿದ್ದಾರೆ. ಯಾಕೆ ಬಿಡುಗಡೆ ಆಗಿಲ್ಲ ಅಂದ್ರೆ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲವೋ ಅಥವಾ ಏನು ಬೊಕ್ಕಸ ಖಾಲಿ ಆಗಿದೆ ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡ್ಬೇಕು. ಇವತ್ತು ದ್ರಾಕ್ಷಿ ಬೆಳೆಗಾರರು, ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ದಿನನಿತ್ಯ ಇಲಾಖೆ ಸುತ್ತಾಕ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಜವಾಬ್ದಾರಿಯ ಜಿಲ್ಲಾಧ್ಯಕ್ಷನಾಗಿ ನನಗೂ ಕೂಡ ಸಾಕಷ್ಟು ಬಿಜಾಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಫೋನ್ ಮಾಡಿದಾಗ ನಾನು ಒಂದು ಇಪ್ಪತ್ತು ದಿವಸದಿಂದ ಸತತ ನಾನು ತೋಟಗಾರಿಕೆ ಇಲಾಖೆಗೆ ಡಿ ಸಿ ಕಚೇರಿ ಸುತ್ತಾಡ್ತಾ ಇದ್ದೀನಿ. ಅವ್ರು ಹೇಳ್ತಕ್ಕಂಥದ್ದು ಇಷ್ಟು ಲೇಟ್ ಯಾಕೆ ಆಗ್ತಾ ಇದೆ ರೈತರಿಗೆ ಬರಬೇಕಾದಂಥ ಒಮ್ಮೆ ಹಣ ಅಂದ್ರೆ, ಅವರು ಇಲಾಖೆಯವ್ರು ಹೇಳ್ತಾರೆ ಇಲ್ಲ, ರೈತರು ಕೆಲವೊಬ್ಬ ರೈತರು ಹೆಚ್ಚಿಗೆ ವಿಮಾ ಕಂತು ಕಟ್ಟಿದ್ದಾರೆ, ನಾವು ಅದನ್ನು ವಿಮಾ ಕಂಪನಿ ಜೊತೆ ಮತ್ತು ರಾಜ್ಯ ಸರ್ಕಾರದ ಈ ತೋಟಗಾರಿಕೆ ಇಲಾಖೆ ಜೊತೆ ನಾವು ಅದನ್ನು ಇನ್ಸ್ಪೆಕ್ಷನ್ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತಕ್ಕಂಥ ಒಂದು ತಪ್ಪು ಮಾಹಿತಿಯನ್ನು ಕೊಡುವ ಮೂಲಕ ಇವತ್ತೇನಾಗ್ಯದ ಅಂದ್ರೆ ಈ ರಾಜ್ಯ ಸರ್ಕಾರ ಏನು ಕಟ್ಟಬೇಕಾದಂಥ ಏನು ಕಂತದ ಕಟ್ಟಾಕಿ ದುಡ್ಡು ಇಲ್ಲಿರೋ ಕಡೆ, ಇದಕ್ಕಾಗಿ ಸುಮ್ಮನೆ ತೋಟಗಾರಿಕೆ ಇಲಾಖೆಯನ್ನು ಬಳಸಿಕೊಂಡು ಸರ್ವೆ ಮಾಡ್ತಕ್ಕಂಥದ್ದು, ಸುಳ್ಳು ನೆಪ ಇರ್ತಕ್ಕಂಥದ್ದು, ನಾವು ಆಫೀಸಿಗೆ ಹೋದಾಗ ಒಂದು ನಾಲ್ಕು ದಿವಸ ಬಿಟ್ಟರೆ ನಿಮ್ಮ ಪೇಮೆಂಟ್ ಬರ್ತಕ್ಕಂಥದ್ದು, ಈಗ ಸತತ ಒಂದು ತಿಂಗಳಿಂದ ನಮ್ಮನ್ನು ಎಡತಾಕ್ಸ್ತಾ ಇದ್ದಾರೆ, ರೈತರನ್ನ ಎಡತಾಕ್ಸ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನೋಡಿದಾಗ ಈ ಸರ್ಕಾರದ ವೈಫಲ್ಯತೆ ಅದು ಕಾಣ್ತಾರೆ, ಕರ್ನಾಟಕ ಸರ್ಕಾರ ರಾಜ್ಯದ ವೈಫಲ್ಯತೆ ಅದು ಕಾಣ್ತಾ ಇದೆ. ನಾ ಇವತ್ತು ಯಾಕಂದ್ರೆ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆಗಾರರ ನಾಡಿದು, ಭಾಳಷ್ಟು ರೈತರು ದ್ರಾಕ್ಷಿ ಬೆಳೆ ಮೇಲೆ ಅವಲಂಬಿತರಾಗ್ಯಾರ. ಅದಕ್ಕೆ ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡೋಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ವೇಳೆ ನೀವು ಇದೇ ರೀತಿ ಮೊಂಡತನ ಮಾಡಿ ನೀವು ರೈತರಿಗೆ ಬಿಡು ಬಿಡುಗಡೆ ಮಾಡಬೇಕಾದಂಥ ಬಿಡುಗಡೆ ಮಾಡಿಸ್ಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನೀವು ಮಾಡದೇ ಹೋದ್ರೆ ಯಾವ ರೀತಿ ಗುರ್ಲಾಪುರದಲ್ಲಿ ಕಬ್ಬಿನ ಬೆಲೆಗೆ ರೈತರು ಬೇಡಿಕೆ ಇಟ್ಟಂಥ ಬೆಲೆ ರೇಟ್ ಬೇಕಂತ ಹೋರಾಟ ಮಾಡಿದರು, ಅದೇ ರೀತಿ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ, ಯಾಕಂದ್ರೆ ನಮ್ಮ ಹೆಮ್ಮೆಯ ಸಂಸದರು ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬರ ನೇತೃತ್ವದಲ್ಲಿ ಇಡೀ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಮುಖಂಡರನ್ನ ನೇತೃತ್ವದಲ್ಲಿ ಇವತ್ತು ರೈತರನ್ನ ಕರೆದುಕೊಂಡು, ರೈತರು ಭಾಳ ಹೈಯೆಸ್ಟ್ ರೈತರು ಅದಾರ. ಈ ವರ್ಷ ಕೂಡ ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಈ ವರ್ಷ ಕೂಡ ರೈತರು ಇಪ್ಪತ್ತು ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೆಂಟು ಎಕರೆ ಹೆಕ್ಟರ್ದಾಗ ಇವತ್ತು ಐತಿ ವಿಮೆ ಕಟ್ಟಿದ್ದಾರೆ. ನಂಬರ್ ಆಫ್ ಫಾರ್ಮರ್ಸ್ ಅಂದ್ರೆ ಇಪ್ಪತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಅದು ಇಪ್ಪತ್ತು ಸಾವಿರ ರೈತರು ಬಿಜಾಪುರ ಜಿಲ್ಲೆಯಾಗ ಅದಾರ. ನಾವೆಲ್ಲ ಭಾರತೀಯ ಜನತಾ ಪಕ್ಷ ಇಪ್ಪತ್ತು ಸಾವಿರ ರೈತರನ್ನ ಕೂಡಿಸಿ ಇವತ್ತು ಸರ್ಕಾರ ವಿರುದ್ಧ ಹೋರಾಟಕ್ಕೆ ಇಳಿಬೇಕಾಗ್ತಂತ ಎಚ್ಚರಿಕೆಯನ್ನು ಕೊಡುವ ಮೂಲಕ, ಇಲ್ಲ ಅಂದ್ರೆ ಇವ್ರು ಇವ್ರು ಬಿಜಾಪುರ ಜಿಲ್ಲೆಯ ರೈತರನ್ನ ನಾವು ಬೆಳಗಾವ್ ಅಧಿವೇಶನಕ್ಕೆ ಹೋಗಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಕೂಡ ನಾವು ಕೈ ಹಾಕ್ಬೇಕಾಕೈತಿ. ಇನ್ನೊಂದು ವಿಶೇಷ, ವಿಜಾ ಇದು ಗಣ ಮೇಜರ್ ಸಮಸ್ಯೆ ಮಾಡಿದಾರೆ. ಯಾಕ ಬೇರೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಬೆಳೆ ಭಾಳ ಇರೋದಿಲ್ಲ, ಅಲ್ಲಿ ಅನುದಾನ ಏನಕ್ಕೆ ರಾಜ್ಯ ಸರ್ಕಾರಕ್ಕೆ ಅನುದಾನ ಕಡಿಮೆ ಹೋಗ್ ಹೋಗ್ತಾ ಇರೋದ್ರಿಂದ ಬೇರೆ ಜಿಲ್ಲೆಯಲ್ಲಿ ಭಾಳಷ್ಟು ಬಿಲ್ಲೆಗಳಿಂದ ಕ್ಲಿಯರ್ ಮಾಡಿದ್ದಾರೆ. ಆದರೆ ವಿಶೇಷವಾಗಿ ಇದು ರಾಜ್ಯದಲ್ಲಿ ಮೇಜರ್ ಇಲ್ಲೇ ಇರ್ತದೆ ಬಿಜಾಪುರ ಜಿಲ್ಲೆಯೊಳಗೆ. ಇಲ್ಲಿ ಹಣ ಭಾಳ ಹೆಚ್ಚಾಗ್ತಂತ ತುಂಬುದು ಆಗ್ಲಾರ್ದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಈ ಈ ಮೊಂಟ ಮೊಂಟ ನೆಪವನ್ನು ಮಾಡ್ತಾ ಇದೆ. ಅದಕ್ಕೆ ನನಗೆ ನನ್ನ ನನಗೆ ಗೊತ್ತಿದ್ದ ಹಾಗೆ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತು ಹೈಯೆಸ್ಟ್ ನಾವು ಕನ್ಸಿಡರ್ ಮಾಡಿದ್ರೆ ಬಬಲೇಶ್ವರ ಮತಕ್ಷೇತ್ರದ ತಿಕೋಟ ತಾಲೂಕು ಮತ್ತು ಬಬಲೇಶ್ವರ ತಾಲೂಕಿನಾಗ ದ್ರಾಕ್ಷಿ ಬೆಳೆ ಹೆಚ್ಚದ. ನನಗೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದ್ರೆ ಇರ್ಬೋದು, ಅಲ್ಲೇ ಇರ್ಬೇಕು ಅನ್ಸೈತೆ ನನಗೆ. ಅಲ್ಲಿ ಶಾಸಕರು ಎಂ ಬಿ ಪಾಟೀಲ್ ಅದಾರ, ಉಸ್ತುವಾರಿ ಮಂತ್ರಿಗಳದಾರ. ಯಾಕಂದ್ರೆ ನಾವು ನಾವು ಬಿಜಾಪುರ ಜಿಲ್ಲೆಯಿಂದ ತಮಗೆ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋ ಬದಲಾಗಿ ಮೊದಲು ನಿಮ್ಗೆ ನಾವು ಒತ್ತಾಯ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನೀವು ಬಿಜಾಪುರ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಬಿಜಾಪುರ ಜಿಲ್ಲೆಯ ರೈತರ ಬಗ್ಗೆ ನಿಮ್ಗೆ ಕಳಕಳಿ ಇತ್ತಂದ್ರೆ ನೀವು ಬೇಗನೆ ಮುಖ್ಯಮಂತ್ರಿ ಜೊತೆ ಮಾತನಾಡಿ ಇವತ್ತು ನೀವು ಈ ರೈತರಿಗೆ ಬಿಜಾಪುರ ಜಿಲ್ಲೆ ರೈತರ ದ್ರಾಕ್ಷಿ ಬೆಳೆಗಾರರ ಸಂಕಟ ಸಂಕಟದಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಇವತ್ತು ಮಾಡಾಕತ್ತೀನಿ. ಇವತ್ತು ರಾಜ್ಯದ ಪರಿಸ್ಥಿತಿ ನೋಡಿದಾಗ ಇವತ್ತೇನಾಗ್ಯದ ಅಂದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲವೇ ಇಲ್ಲ. ಇವತ್ತು ಸರ್ಕಾರ ಎಲ್ಲಿ ಅದ ಅಂದ್ರೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ನಮ್ಮ ಖರ್ಗೆ ಅವ್ರ ಮನೆ ಸುತ್ತಾಕತೈತಿ. ಇನ್ನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮನೆ ಸುತ್ತಾಕತೈತಿ, ಮತ್ತು ಉಸ್ತುವಾರಿ ಮಂತ್ರಿ ಮನೆ ಸುತ್ತಾಕತೈತಿ. ಅದ ಉಸ್ತುವಾರಿ ಏನು ಇದು ಅದಾರ ಇಲ್ಲಿ ನಾಯಕರದಾರ, ಕಾಂಗ್ರೆಸ್ ನಾಯಕರು ಡೆಲ್ಲಿ ಒಳಗೆ ಸುತ್ತುವಂತ ಸುರ್ಜೇವಾಲ್ ಇರ್ಬೋದು, ಅವ ಮನೆ ಸುತ್ತುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಾಕತೈತಿ. ಇವತ್ತು ರಾಜ್ಯದ ಪರಿಸ್ಥಿತಿ ಭಾಳ ಹೀನಾಯ ಆಗೈತಿ. ಬೇಗನೆ ಎಚ್ಚೆತ್ಕೊಂಡು ಸರ್ಕಾರ ನಮ್ಮ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆನ ಭಾಳ ಮುಖ್ಯದ. ಅದ್ರ ಜೊತೆಗೆ ಇನ್ನೊಂದು, ಈ ದ್ರಾಕ್ಷಿ ಬೆಳೆ ಗರ್ಭ ಕಟ್ಟೋದು ವಿಶೇಷವಾಗಿ ಈ ಮಳೆಗಾಲದಲ್ಲಿನ April, May, June, July, August ಈ ಈ ಥರದ ಈ ಸಮಯದಲ್ಲಿನ ಅದು ಗರ್ಭ ಕಟ್ಟೋದ್ರಿಂದ ತಮಗೆಲ್ಲ ಸರ್ಕಾರಕ್ಕೆ ಮಾಹಿತಿ ಅದ, ಬಿಜಾಪುರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಳೆ ಆಗಿದೆ ದೇಶದಿಂದ. ಇವತ್ತು ಅದು ಗರ್ಭ ಕಟ್ಟದೆ ದ್ರಾಕ್ಷಿ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಪೂರಾ ಹಾಳಾಗ್ಯದ, ಬರ್ಬೇಕಾದ್ರೆ ಇಳುವರಿ ಬರ್ತಾ ಇಲ್ಲ. ಅದು ಸರ್ಕಾರ ಜವಾಬ್ದಾರಿ ಏನು? ಯಾವಾಗ ಅಕಾಲಿಕ ಮಳೆಯಾಗಿ ಬೆಳೆ ಹಾನಿಯಾದಾಗ ಪರಿಹಾರ ಕೊಡೋ ಕೆಲಸ ಸರ್ಕಾರದದ. ಯಾವ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದರು ಅವಾಗ ಇಂಥ ಒಂದು ಸಂದರ್ಭದಾಗ ಈ ಇನ್ಶೂರೆನ್ಸಿನ ಹಣದ ಜೊತೆಗೆ ಅವರು ಸಪರೇಟಾಗಿ ಇವತ್ತು ದ್ರಾಕ್ಷಿ ತೋಟಗಾರಿಕೆ ಬೆಳೆಗಳಿರ್ಬೋದು, ಕೃಷಿ ಬೆಳೆಗಳಿಗೆ ಒಂದು ಪರಿಹಾರವನ್ನು ಕೂಡ ಕೊಟ್ಟರು. ಆದರೆ ಈ ಸರ್ಕಾರ ಈ ಮೊಂಡತನದಿಂದ ರೈತರ ಸಂಕಷ್ಟದಲ್ಲಿ ಭಾಗಿಯಾಗೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಇದು ಇದರ ವಿರುದ್ಧ ಸರ್ಕಾರ ದೊಡ್ಡ ಹೋರಾಟ ಕೈಗೊಳ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಸರ್, ರೈತರು ರೈತ ಸರ್ ರೈತ ಸರ್ ರೈತರು ಕಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಕಟ್ಟಿದ್ದಾರೆ.
ಸರ್ಕಾರ
ಇದು ರಾಜ್ಯ ಸರ್ಕಾರ ಎಲ್ ಯಾವಾಗ ಅವಕಾಶ ಇರುತ್ತೆ, ಎಲ್ತಾಗಿರ್ತೈತಿ ಹಣ ರಿಲೀಸ್ ಆಗುವಂತೆ ಕಂಪ್ನಿ ಎಲ್ಲ ರಿಲೀಸ್ ಮಾಡುವಂಥ ಸಂದರ್ಭದೊಳಗಡೆ ಈಗ ಕಟ್ಟಬೇಕು ಅವ್ರು. ಅಂದರೆ ಕಂಪ್ನಿ ರಿಲೀಸ್ ಮಾಡ್ತೈತೆ ದುಡ್ಡು. ಮತ್ತು ಇವ್ರಿಗೆ ತಮ್ಮ ಅನುದಾನ ತಮ್ಮ ತಮ್ಮ.
ಎರಡು ವರ್ಷ ಎರಡೂವರೆ ವರ್ಷದ ರಾಜ್ಯ ಸರ್ಕಾರದ ಸಾಧನೆಗಳ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಏನೇನು ಸಾಧನೆ ಮಾಡಿದಾರೆ ಅಂಥೇಳಿ ನನಗೂ ಒಂದೆರಡು ವಿಚಾರ ನಾನು ಹೇಳಬೇಕು ಅಂಥೇಳಿ ಅನಿಸೋದು. ರಾಜ್ಯ ಸರ್ಕಾರದ ಸಾಧನೆಗಳೇನಪ್ಪ ಅಂತಂದ್ರೆ, ಹಗಲತ್ತೆ ದರೋಡೆ, ಐದು ಬ್ಯಾಂಕ್ಗಳ ದರೋಡೆ ಆಯಿತು, ಬಿಜಾಪುರದಲ್ಲಿ ಎರಡಾಯಿತು, ಬೇರೆ ಕಡೆ ಮೂರಾಯಿತು. ಇವತ್ತಿಗೂ ಕೂಡ ಯಾವುದೂ ಸ್ಪಷ್ಟವಾಗಿ ಅದನ್ನು ಹುಡುಕಿಸ್ತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಮಾಡಿಲ್ಲ. ಇದು ಮೊದಲನೆಯ ಸಾಧನೆ, ಇದು ರಾಜ್ಯ ಸರ್ಕಾರದ ಸಾಧನೆ. ಎರಡನೇ ಸಾಧನೆ ಏನಪ್ಪ ಅಂತಂದ್ರೆ, ಈಗ ಸಾಕಷ್ಟು ಜನ ಈಗ ಹೇಳಿದ್ರು ಅಧ್ಯಕ್ಷರು, ಈಗ ಬಹಳ ಮಳೆಯಾಗಿ ರೈತರಿಗೆ ತೊಂದರೆ ಆಗ್ಯದ, ಸರಿಯಾಗಿ ಇವತ್ತಿಗೂ ಕೂಡ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಹಣ ಇವತ್ತಿಗೂ ಕೂಡ ಸಂಪೂರ್ಣ ಬಂದಿಲ್ಲ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಏನಪ್ಪ ಅಂತಂದ್ರೆ, ಈಗ ವಾಲ್ಮೀಕಿ ಹಗರಣ ಏನಪ್ಪ ಅಂದ್ರೆ, ಇಡೀ ಸರ್ಕಾರ ಎರಡೂವರೆ ವರ್ಷಗಳಲ್ಲಿ ಹಗರಣವನ್ನು ಹಗರಣವನ್ನು ಸುತ್ತಾ ಇದೆ. ಹಗರಣ ಹಗರಣಗಳು ನೋಡ್ರಿ, ವಾಲ್ಮೀಕಿ ಹಗರಣ, ಆಮೇಲೆ ಬಡವರಿಗೆ ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನಿ ಹಂಚುವುದರಲ್ಲಿ ಹಗರಣ. ಅಲ್ಲ, ಇದು ನಾವು ಹೇಳಿಲ್ಲ, ಇದು ಕಾಂಗ್ರೆಸ್ಸಿನ ರೂಲಿಂಗ್ ಪಕ್ಷದ ಶಾಸಕರುಗಳೇ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಏನಪ್ಪ ಅಂದ್ರೆ, ಇಲ್ಲಿ ಬಹಳ ಅದ್ಧೂರಿಯಾಗಿರ್ತಕ್ಕಂಥದ್ದು ನಡೆದ, ಇಲ್ಲಿ ಲಂಚ ಕೊಟ್ಟ ಮೇಲೇ ಮನೆ ತಗೊಳ್ತಕ್ಕಂಥ ಕೆಲಸ ಇಲ್ಲಿ ನಡೆದ ಅಂತಕ್ಕಂಥದ್ದು ಎಮ್ ಎಲ್ ಎ ಅವರು ಹೇಳ್ಯಾರ. ಅದರ ಜೊತೆಗೆ ದಲಿತರಿಗೆ ಸೇರಿರ್ತಕ್ಕಂಥ ಸುಮಾರು ನಲವತ್ತು ಆರು ಸಾವಿರ ಕೋಟಿ ಹಣವನ್ನು ಯಾವುದ್ಯಾವುದೋ ಕೆಲಸಕ್ಕೆ ಬಳಸ್ಕೊಂಡಾರ. ಇವೇ ಎಲ್ಲ ಗರ್ ಸರ್ಕಾರದ ಎರಡು ವರ್ಷಗಳ ಸಾಧನೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ, ಹಿಂದೆ ಅಕ್ರಮ ರೈತರಿಗೆ ಈ ಕರೆಂಟ್ ಸಪ್ಲೈ ಮಾಡಬೇಕಾಗಿದ್ರೆ ಅಕ್ರಮ ಮತ್ತು ಸಕ್ರಮ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಸರ್ಕಾರಗಳ ವ್ಯವಸ್ಥೆ ಮಾಡಿದ್ರು. ಇದನ್ನ ಯಾಕಪ್ಪ ತೆಗೆದ್ರಪ್ಪ? ಇವತ್ತು ಒಬ್ಬ ರೈತನಿಗೆ ಪಂಪ್ಸೆಟ್ ಕುಂದಿರಿಸ್ಬೇಕು ಅಂತಂದ್ರೆ ಎರಡು ನಾಲ್ಕು ಆರು ಸಾರಿ ಒಂದು ಎರಡು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಹಣ ಖರ್ಚು ಮಾಡಬೇಕಾಗ್ತದ. ಇದು ಅದರಿಂದ ಯಾರು ಯಾರಿಗಾರೆ ಸಾಧ್ಯ ರೈತರಿಗೆ ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ಒಂದು ಬೋರ್ವೆಲ್ಲಿಗೆ ಕನೆಕ್ಷನ್ ತಗೊಳಕ್ಕೆ ಸಾಧ್ಯ ಆಗ್ತದ? ಅದಕ್ಕಾಗಿ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲೆಲ್ಲೆಲ್ಲಿ ಅವಕಾಶ ಇರ್ತದೋ ಅಲ್ಲಿ ಆ ಹುಕ್ ಹತ್ತಾರಲ್ಲ, ಹುಕ್ಕು ಹೊಡೆದು ಕರೆಂಟ್ ನಡೆಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಮ ತಾಕತ್ತಿದ್ರೆ ಕೆ ಇ ಬಿ ಅವ್ರು ತಿಕ್ ಕಿತ್ತು ಹೋಗಿರಿ ನೋಡೋಣ, ರೈತರದು ಇದು ಅನ್ಯಾಯ ಅಲ್ವಾ ನೀವು ಮಾಡಿರೋ ಕೆಲಸ. ಅದಕ್ಕಾಗಿ ಇವು ಸರ್ಕಾರದ ಸಾಧನೆಗಳು ಸಂಪೂರ್ಣ ಜೀರೋ ಆದ ಸರ್ಕಾರ. ಈಗ ದೊಡ್ಡದೊಂದು ಪತ್ರಿಕೆಯಲ್ಲಿ ಇಬ್ಬರದು ಒಂದೊಂದು ಫೋಟೋ ಹಾಕಿ ಹಾಕಿ ನಮ್ಮ ಅಣ್ಣಗಳು ಇಬ್ಬರು ಒಂದೊಂದು ಕೊಡ್ತಾರೆ. ಆದ್ರೆ ಪತ್ರಿಕೆಗಳು ಹೇಳಿದ್ರೆ ಆಗೋದಿಲ್ಲ, ಜನ ಹೇಳಬೇಕು ನಿಮ್ಮ ಸಾಧನೆ. ಏನು ಪತ್ರಿಕೆಯವ್ರು ಹೇಳೋಣ ಸಾಧನೆ ಆಗಿಬಿಡ್ತದ? ಆಗೋದಿಲ್ಲ. ಅದೇನು ನೀವು ಕಟ್ಟಿರ್ತೀರೋ ಮಾಡಿರ್ತೀರೋ ಬಿಟ್ಟಿರ್ತೀರೋ ಅದು ಜನ ನಮಗೆ ಸಹಾಯ ಮಾಡ್ಯಾರಿ, ನಮಗೆ ಕೊಟ್ಟಾರ ಅಂತಕ್ಕಂಥದ್ದು ಜನ ಹೇಳಬೇಕು ಅಂತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಪ್ರತಿಯೊಂದು ಪ್ರತಿಯೊಂದರಲ್ಲಿ ಕೂಡ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ಮುಳುಗದ. ನಾ ಹಿಂದೆ ಇದ್ದಿದ್ದಿಲ್ಲ ಅಂತ ನಾ ಹೇಳೋದಿಲ್ಲ, ಆದರೂ ಕೂಡ ಈ ಸರ್ಕಾರವು ಕೂಡ ಮತ್ತು ನೀವು ಹೇಳಿದ್ರಿ ಯಾಕಪ್ಪ ಹಿಂದೆ ಬಿ ಜೆ ಪಿಯವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಹೌದಪ್ಪ ಅವ್ರು ಮಾಡಿದ್ರು, ಮತ್ತು ನೀವೇನು ಮಾಡ್ಲಕತ್ತೀರಿ ಇವತ್ತು? ನೀವು ಅದನ್ನೇ ಮಾಡ್ಲಕತ್ತೀರಿ. ಅದಕ್ಕಾಗಿ ಇದು ಒಟ್ಟಾರೆ ನಿಮಗೆ ಹೇಳಬೇಕು ಅಂತಂದರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಹಗರಣ ಮತ್ತು ದರೋಡೆಗಳ ಸುರಿಮಾಳೆ ಎರಡೂವರೆ ವರ್ಷ ಎರಡೂವರೆ ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇವು ಮೂರು ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀರಪ್ಪ.
ದೊಡ್ಡ ಅವಮಾನ ಆದಂಗೆ. ಇದಕ್ಕೆ ನೀವು ವಿಧಾನಸಭಾ ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೀರಾ ಸರ್ಕಾರದ ವಿರುದ್ಧ?
ನಾ ಧ್ವನಿ ಧ್ವನಿ ಎತ್ತುವುದಷ್ಟೇ ಅಲ್ಲ, ಈಗಾಗಲೇ ನಾನು ರೈತರಿಗೆ ಭೇಟಿ ಆಗೋಕ್ಕಿಂತ ಮುಂಚೆನೇ ನಾನು ಕೇಂದ್ರ ಸರ್ಕಾರಕ್ಕೆ ಹೋಗಿ ಸಂಬಂಧಪಟ್ಟ ಮಂತ್ರಿಯೊಳಗೆ ನಾನು ಇವರ ವಿನಂತಿಯನ್ನು ಕೂಡ ನಾನು ಮಾಡ್ಕೊಂಡ್ಬಂದಿದ್ದೀನಿ. ಅದು ಪ್ರೊಸೆಸ್ನಲ್ಲಿ ಅದ ಅಂಥೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಇವರು ಮಾಡ್ತಾರೋ ಏನು ಅವ್ರು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಒಟ್ಟಾರೆ ಪ್ರೊಸೆಸ್ನಾಗ ಅದ. ನಾನು ಈಗೂ ಕೂಡ ನಾಳೆ ಅಸೆಂಬ್ಲಿನಲ್ಲಿ ಪಾರ್ಲಿಮೆಂಟ್ನಲ್ಲಿ ಪ್ರಶ್ನೆ ಹಾಕ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಅಲ್ಲ, ನೀವು ಹೇಳಿದ್ದು ಮೆಡಿಕಲ್ ಕಾಲೇಜಿಗೆನಾ?
ಮೆಡಿಕಲ್ ಹೌದೌದು, ಮೆಡಿಕಲ್ ಕಾಲೇಜ್.
ನೀವು ಏಮ್ಸ್ ಬಗ್ಗೆ ಮಾತಾಡ್ತೀರೇನು?
ಹಾಂ ರೀ, ಏಮ್ಸ್ ಅಂತಲ್ಲ, ಏಮ್ಸ್ ಥರ ಇರಬೇಕು ಅಂತ.
ಏಮ್ಸ್ ಏಮ್ಸ್
ಅದು ಏಮ್ಸ್ ಅಂದ್ರೆ ಅದು ವಿಪರೀತ ಖರ್ಚು ಬರ್ತದ.
ಸೆಂಟ್ರಲ್ ಮೆಡಿಕಲ್ ಕಾಲೇಜ್, ಕೇಂದ್ರದ ಸೆಂಟ್ರಲ್ ಮೆಡಿಕಲ್ ಕಾಲೇಜ್.
ಯಾವ್ದು ರೀ? ಅದೇ ರೀ, ಮೆಡಿಕಲ್ ಕಾಲೇಜ್ ಸಲುವಾಗಿ ನಾನು ಭೇಟಿಯಾಗಿ ಹೇಳಿದ್ದು ಅವ್ರಿಗೆ. ಅದು ಒಟ್ಟಾರೆ ಸರ್ಕಾರದವ್ರು ಮಾಡಬೇಕು, ಬಾ ಪ್ರೈವೇಟ್ ಕೈಯಾಗ ಸಿಗಬಾರ್ದು ಅಂತ ಅಷ್ಟೇ. ನೀವೇರೇ ಮಾಡಿರಿ ಅಥವಾ ಅವ್ರೇ ಮಾಡಲಿ. ಬೇರೆ ಆರ್ ಸಿ ಎಮ್ ದುಡ್ಡು ಇಲ್ಲ ಅಂತ ಅವ್ರು ಹೇಳಿರ್ಬೋದು ರೀ, ಆದ್ರೆ ನಾವು ಹಂಗೆ ಹೇಳಿಲ್ಲಲ್ಲ.
ಆದ್ರೆ ಸಿ ಎಂ ದುಡ್ಡೇ ಇಲ್ಲ ಅಂತಾರಲ್ಲ, ಸಿ ಎಂ ದುಡ್ಡೇ ಇಲ್ಲ ಅಂತ ಇದ್ದಾರೆ.
ಈಗ ನಾನಂತೂ ಕೊಟ್ಟು ಬಂದೀನಿ, ನೋಡೋಣ ಪ್ರೊಸೆಸ್ನಾಗ ಅದ, ನಿಮ್ಮ ಲೇಟೆಸ್ಟ್ ಏನಾಗ್ಯದ ಅನ್ನೋದು ಪಾರ್ಲಿಮೆಂಟ್ನಿಂದ ಬಂದ ಮೇಲೆ ತಿಳಿಸ್ತೀನಿ ನಾನು.
ಈಗ ಮೆಡಿಕಲ್ ಕಾಲೇಜ್ಗಳು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಅವ್ರದ ಫೈನಾನ್ಷಿಯಲ್ ಜೊತೆಗೇಡಿ ಮಾಡಕ್ ಆಗುದಿಲ್ಲ.
ಮೆಡಿಕಲ್ ಕಾಲೇಜ್
ಬರೀ ಕೇಂದ್ರನೇ ಮಾಡ್ಬೇಕು ಅಥವಾ ರಾಜ್ಯನೇ ಮಾಡ್ಬೇಕು. ಅವ್ರ ಜೊತೆಗೆ ಅವರು ಫಂಡ್ ಅರ್ಧ ಹಾಕಿ ಇವ್ರದ್ದು ಹಾಕಿ ಅಂತ ಮಾಡಕ್ ಅವಕಾಶ ಇಲ್ಲ ನಂಗೆ.
ಅಲ್ಲ, ಅಷ್ಟು ದೊಡ್ಡ ಮನಸ್ಸು ಬೇಕಲ್ಲ. ಇವ್ರು ಪ್ರೊಸ ಪ್ರಪೋಸಲ್ ಕಳಿಸ್ತಿಲ್ಲ ಅಲ್ಲಿ ನೋಡ್ರಿ.
ಅಲ್ಲಿ ಪ್ರಶ್ನೆ ಅಲ್ಲ, ಕಾನೂನೊಳಗೆ ಅವಕಾಶ ಐತೆ, ಅದಕ್ಕೆ ಕೇಳತ್ತೀನಿ.
ಅದು ಈಗೇನೆ ಅಲ್ಲ, ಬಹಳ ದಿವಸ ಹಿಂದಿನಿಂದ ಹಿಡಿದು ನಡೆದದ.
ಇವ್ರು ಮಾಡ್ಲಿಕ್ಕೆ ತಯಾರಿಲ್ಲ, ಮಾಡಬೇಕಾಗಿತ್ತು, ಯಾಕೆ ಇಟ್ಕೊಂಡು ಕೂತೀರಿ, ಮಾಡಬೇಕಿತ್ತು, ನಾವು ಸರ್ಕಾರದವ್ರು ಮಾಡ್ತೇವೆ ಅಂತ ಮಾಡಲಾಗ್ಯಾರ. ಅದಕ್ಕಾಗಿ ಇವ್ರು ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ತೊಗೊಂಡೋಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಿರಿ ಅಂತೇಳಿ ನಾನು ಪ್ರಧಾನಮಂತ್ರಿ ಇವರು ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿ ಭೇಟಿಯಾಗಿ ಕೊಟ್ಟು ಬಂದಿದ್ದೀನಿ, ಮೀಟಿಂಗ್ ಮಾಡಿ.
ಸರ್, ಅದು ಪ್ರೊಸೆಸ್ ಆಗಲಿ, ಅದ್ರ ಬಗ್ಗೆ ಅದು ವಿರೋಧ ಇಲ್ಲ.
ಹಾಂ ಹಾಂ
ಆದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡೋದು ಕೆಲಸ ಬೇಕಾದ್ರೆ ಅದಕ್ಕೆ ನೀವು ಬಿಜೆಪಿಯವರು ಹೆಂಗ್ ಡೆಲಿಗೇಷನ್ ಮಾಡ್ತೀವಿ ಹಂಗೆ ಹೋಗಿ ಅದು ಮಾಡ್ಬೇಕಲ್ಲ. ಯಾಕೆ ನೀವು ರೊಕ್ಕ ಇಲ್ಲ ಅಂತ ಯಾಕೆ ಹಾಕ್ತೀರ ಅಂತ ಹೇಳಿ ಮೆಡಿಕಲ್ ಕಾಲೇಜ್ ತರಬೇಕಂತ ಬಿಜೆಪಿಯವರು ಹೋರಾಟ ಮಾಡ್ಬೇಕಲ್ಲ. ಅದು ಸೆಂಟ್ರಲ್ ಓಕೆ, ಅದು ಒಳ್ಳೆ- ಬಂದಂದ್ರೆ ಒಳ್ಳೇದು, ಅದು ಯಾರು ವಿರೋಧ ಇಲ್ಲ. ರಾಜ್ಯ ಸರ್ಕಾರದ್ದು ಐತಿಲ್ಲ, ಅದು ನೀವು ವಿರೋಧ ಪಕ್ಷದಲ್ಲಿ ಇದ್ರೆ ನೀವೆಲ್ಲ ಹೋರಾಟ ಮಾಡ್ಬೇಕಲ್ಲ.
ಆಯಿತು ಆಯ್ತು, ನೀವು ಹೇಳಿದ್ದು ಮಾಡೋಣ, ನಾವು ಹೋಗಿ ಹೇಳೋಣ ರಾಜ್ಯ ಸರ್ಕಾರದ ಅಟ್ಟೆ.
ಅಲ್ಲ, ನಿಮ್ದು ನಿಮ್ ಸಹಿ ತಗೊಂಡಾರ ಅಂತಲ್ಲ ಅವ್ರು.
ಏ ಇಲ್ರಿ, ಅದು ಅವನು ತಪ್ಪು ಹೇಳ್ಯಾನ, ನಾನು ನೋಡಿದ್ದೀನಿ ನಿನ್ನೆ ಪತ್ರಿಕೆಯಲ್ಲಿ. ನಾನು ಯಾವತ್ತು ನೋಡ್ರಿ, ಹಿಂದೆನೇ ಉಮೇಶ್ ಕತ್ತಿಯವರು ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಆಗ್ಬೇಕಂದಂಗೆ ನಾನು ಜಗಳ ಮಾಡಿದ್ದೀನಿ. ದಡ್ಡ, ನೀನು ಇದನ್ನ ಯಾಕೆ ಹೇಳಕ್ಕೆ ಹೋಗಿದ್ದಿ, ಇದು ಮಾಡಬಾರ್ದು, ಇದು ಉತ್ತರ ಕರ್ನಾಟಕದ ಬರೀ ಅಟ್ಟೆ ಸ ಮಾಡಿ ಏನು ಮಾಡೋರು, ಎದ್ರ ಸಲಹೆ ಮಾಡ್ತೀರಿ ಅನ್ನೋದು ನನಗೆ ಒಳಗದ ಬಾಯಿಲೆ ಹೇಳಕ್ಕೆ ಬರೋದಿಲ್ಲ, ಅದು ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ.
ಅಲ್ಲ, ನೀವು ನೀವು ಹೇಳಿರಂತ ಹೇಳಿ ಸಹಿ ತಗೊಂಡಾರ ಅಂತ ಹೇಳಿ ಬರ್ದಾರ.
ಇಲ್ಲ, ಅದು ಅದನ್ನ ಅದು ಸುಳ್ಳು ರೀ. ನಾನು ಅದೇ ಸುಳ್ಳು ಅಂತ ಹೇಳ್ತೀನಲ್ಲ ನಾನೀಗ, ಕೇಳಿದ್ದೀನಿ, ನೀವು ಬರೀರಿ
ಮಾನನಷ್ಟಕ್ಕೆ ಮೊಕದ್ದಮೆ ಆಗ್ಬೇಕು ನೀವು.
ಮತ್ತು ಇನ್ನೊಂದು ಸರ್, ದ್ರಾಕ್ಷಿದು ದ್ರಾಕ್ಷಿ ಬೆಳೆಗೆ ಇನ್ನೊಂದು ಇಂಟರ್ನಲ್ ಮಾಹಿತಿ ನನಗಿದೆ. ಅದು ನ್ಯಾಷನಲ್ ಲೆವೆಲ್ ಮೂವ್ಮೆಂಟ್ ಆಗೋದ್ರಿಂದ ಮಾಡಿರ್ಬೇಕ್ರಿ, ಅದು ಇರಲಿ.
ಆ, ನೀವು ನ್ಯಾಷನಲ್ ಲೆವೆಲ್ ಮಾತಾಡತ್ತಾರಲ್ಲ ಮತ್ತೆ ಇಲ್ಲಿ ನೀವೇ ರಾಜ್ಯ
ಆದ್ರೆ ನನ್ಗೆ ಉದ್ದೇಶ ಈ ರಾಜ್ಯದವ್ರು ಜಿ ಎಸ್ ಟಿ ಆ್ಯಡ್ ಮಾಡಕತ್ತಾರ, ಅದಕ್ಕೆ ಹೊಸ ಮಾಹಿತಿ ಅದ ನನಗೆ. ಜಿ ಎಸ್ ಟಿ ಆ್ಯಡ್ ಆತಂದ್ರೆ ಮತ್ತೆ ರೈತರಿಂದನ
ಸಂಸದರ ಅಧ್ಯಕ್ಷದಲ್ಲ ಅದಾರಲ್ಲ, ಮತ್ತೆ ಯಾಕೆ ಮಾಡಿಸೋದಿಲ್ಲ? ಅದು ರೆಗ್ಯುಲರ್ ಮಾಡಿಸ್ಬಿಡ್ರಿ, ರೈತರಿಗೆ ಲಾಭ ಆಗ್ತದೆ.
ನೋಡ್ರಿ. ರೈತ ಮೋದಿಯವರು ರೈತರಿಗೆ ಸಹಾಯ ಮಾಡಿ ಪುಣ್ಯ ಕಟ್ಕೊಳಕತ್ಯಾರ.
ಅಲ್ಲಿ ಸುಮ್ ಕೊಡ್ತಾರೆ.
ನಿಮ್ಮ ಸಿದ್ದರಾಮಣ್ಣವರು ಎರಡೂವರೆ ವರ್ಷ ಒಳಗೆ ರೈತರಿಗೆ ಅನ್ಯಾಯ ಮಾಡಿ ಅವರು ಶಾಪ ಹಾಕೊಳಕತ್ತಾರ ಜನರು. ನಡೀ ಸಾಕು.
ಫೋಟೋ ಸರ್, ಫೋಟೋ ತೆಗಿತಾರೆ.
Surabhi Handloom and Handicraft Expo now in Vijayapura. New variety stock arrived. Indian biggest handloom handicraft exhibition cum sale. Vijayapura ದಲ್ಲಿ shopping ಉತ್ಸವ. Surabhi Handloom and Handicraft Shopping Expo ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾರಂಭ ದಿನಾಂಕ ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ. ಸಮಯ ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಮೂವತ್ತರವರೆಗೆ. Surabhi Handloom and Handicraft Expo ಈಗ ನಿಮ್ಮ ವಿಜಯಪುರದಲ್ಲಿ. ಮನೆಗೆ ಬೇಕಾಗುವ ಎಲ್ಲ ಸಾಮಾನುಗಳು ಒಂದೇ ಸೂರಿನಲ್ಲಿ ಲಭ್ಯ. ಸುಮಾರು ಐವತ್ತು ಸಾವಿರ ವಸ್ತುಗಳ ದಾಸ್ತಾನವಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಲು ವಿನಂತಿ. ನಮ್ಮಲ್ಲಿ ಸಿಗುವ ಗೃಹ ಉಪಯೋಗಿ ವಸ್ತುಗಳೆಂದರೆ ಫ್ರೇಮ್ ಕಂಚಿನ ಪ್ರತಿಮೆಗಳು, ಮರದಲ್ಲಿ ಕೆತ್ತನೆ ಮಾಡಿದ ಮೂರ್ತಿಗಳು, ಮೀರತನ ಖಾದಿ ಶರ್ಟ್ ಮತ್ತು ಕುರ್ತಾಗಳು, ದೆಹಲಿ, ಮುಂಬೈ, ರಾಜಸ್ಥಾನ್ ರೆಡಿಮೇಡ್ ಉಡುಪುಗಳು, ಬೆಂಗಾಲ್ ಕಾಟನ್, ಇಳಕಲ್, ಹೈದರಾಬಾದ್ ಸೀರೆಗಳು, ಜೆರಾಕ್ಸ್ ಫೋಟೋ ಫ್ರೇಮ್ ಮತ್ತು ಹೂವಿನ ಕುಂಡಗಳು, ಟೀರಾ ಕೊಟಾಕ್ ಜ್ಯುವೆಲರಿ ಲಾಕ್ ಬಳೆಗಳು, ಹರಿಯಾಣ ಹ್ಯಾಂಡ್ಲೂಮ್ ಮತ್ತು ಕಾಟನ್ ಸಿಲ್ಕ್ ಉಡುಪುಗಳು, ಕಬ್ಬಿಣ ಮತ್ತು ಮರದಲ್ಲಿ ಮಾಡಿರುವ ಪೀಠೋಪಕರಣಗಳು, ಬೋದಾನ್ ಕಾರ್ಪೆಟ್, ಹೈದರಾಬಾದ್ ಮುತ್ತುಗಳು, ಮತ್ತು ಕಲಾತ್ಮಕ ಜ್ಯುವೆಲ್ಲರಿ, ದೆಹಲಿಯ ನೈಟ್ ಡ್ರೆಸ್ಗಳು, ಕಾಶ್ಮೀರದ ಉಡುಪುಗಳು, ಸಾರಾನ್ಪುರದ ಮರದ ಪೀಠೋಪಕರಣಗಳು, ಒಂದು ಗ್ರಾಂ ಚಿನ್ನದ ಮೆಟಲ್ಸ್ ಜ್ಯುವೆಲ್ಲರಿ, ಸಾಕ್ಸ್ ಮತ್ತು ಒಳ ಉಡುಪುಗಳು, ಶಾಂತಿನಿಕೇತನ ವಿವಿಧ ಬ್ಯಾಗ್ಗಳು, ಗಿಫ್ಟ್ ಉತ್ಪನ್ನಗಳು, ಚನ್ನಪಟ್ಟಣದ ಆಟಿಕೆ ವಸ್ತುಗಳು, ಪರ್ಸ್, ಬ್ಯಾಗ್ಗಳು, ಅನೇಕ ತರಹದ ವಸ್ತುಗಳು ಒಂದೇ ಸೂರಿನಲ್ಲಿ ಲಭ್ಯ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಕುಟುಂಬದ ಜೊತೆಗೆ ಇಂದೇ ಬನ್ನಿ, ಶಾಪಿಂಗ್ ಮಾಡಿ ಆನಂದಿಸಿರಿ. ನಮ್ಮಲ್ಲಿ ಫೋನ್ ಪೇ, ಗೂಗಲ್ ಪೇ ಸೇರಿದಂತೆ ಎಲ್ಲ ಆನ್ಲೈನ್ ಪೇಮೆಂಟ್ ಸೌಲಭ್ಯ ಕೂಡ ಇದೆ. ಸ್ಥಳ: Surabhi Handloom and Handicraft Shopping Expo, open exhibition ground, B L D E engineering college ಎದುರುಗಡೆ, ಆಶ್ರಮ್ ರೋಡ್, vijayapura. vijayapura ದಲ್ಲಿ ಭವ್ಯ ಶಾಪಿಂಗ್ ಉತ್ಸವ, ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ.